ಅದಾರ ಇವತ್ತಿನ ವಿಶೇಷ ಏನು ರೀ?
ಇದು ನೋಡ್ರಿ, ಯರೇಹಂಚಿನಾಳ ಅಂತಂದು ಹೇಳಿ ಯರೇಹಂಚಿನಾಳ ಗ್ರಾಮ ನಮ್ಮ ಊರಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದ ಗ್ರಾಮ ದೇವತೆ ಈಕಿ ಹುಡಿಯ ಲಕ್ಷ್ಮಮ್ಮ ಅಂತೇಳಿ.
ಹಾಂ ರೀ.
ಇದು ಪ್ರತಿ ವರ್ಷವೂ ನಾವು ಉತ್ತಿರಿ ಮಳೆಯಾಗ, ಪ್ರತಿ ವರ್ಷವೂ ಉತ್ತಿರಿ ಮಳೆಯಾಗ ಮಾಡ್ತೀವಿ ನಾವು ಇದನ್ನು. ನಮ್ಮಲ್ಲೇ ಮಳೆ ಬೆಳೆ ಕೊರತೆ ಇಲ್ಲ, ಯಾವಕ್ಕೂ ಕೊರತೆ ಇಲ್ಲ. ಆ ನಂತರ ಇದು ಈಕಿದ ವಿಶೇಷತೆ ಏನಂತಂದ್ರೆ 7 ನೀರು ತರಬೇಕು, 700 ಕಾಳು ತರಬೇಕು.
ಸರ್ ತಡ್ರಿ.
700 ನೀರು 700 ಕಾಳು ತಗೊಂಬಂದು ಪ್ರತಿ ವರ್ಷ ನಮ್ಮ ಪೂರ್ವಿಕರು ಮಾಡ್ಕೊಂಬಂದಾರೆ ಇದನ್ನು. ನಾವು ಇವತ್ತು ನಿನ್ನೆ ಏನು ಮಾಡಿಲ್ಲ ಇದನ್ನು. ನಮ್ಮಲ್ಲೇ ಮಾಡಿದಾಗ ಅಂದ್ರೆ ಸುಟ್ಟು ನಮ್ಮ ಮಳೆ ಬೆಳೆ ಯಾವುದಕ್ಕೂ ಕೊರತೆ ಆಗಿಲ್ಲ, ಏನು ಮಳೆ ಬೆಳೆ ಕೊರತೆ ಆಗಿಲ್ಲ. ನಮ್ಮೂರಿಗೆ ಇನ್ನಿತರ ಯಾವ ಅಹಿತಕರ ಘಟನೆಗಳು ಕೂಡ ಜರುಗಿಲ್ಲ ಏನ್ರಿ. ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಿದ್ದು, ನಾವು ನೀವು ಏನು ಮಾಡಿದ್ದಲ್ಲ ಇದೀಗ. ಇಲ್ಲಿಂದ ಏನೈತೆ ಅಂದ್ರೆ ಪ್ರತಿ ವರ್ಷವೂ ಉತ್ತಿರಿ ಮಳೆಯಾಗ ನಾವು ಮಾಡೋದು, ಪ್ರತಿ ವರ್ಷ ಉತ್ತಿರಿ ಮಳೆಯಾಗ ಮಾಡ್ತೇವೆ ನಾವು. ನಮಗೆ ಮಾಡ್ಕೊಂಡು ಬಂದಲ್ಲ ಸುಟ್ಟು ಏನು ಯಾವುದಕ್ಕೂ ಕೊರತೆ ಆಗಿಲ್ಲ, ಯಾವುದಕ್ಕೇನು ತೊಂದರೆ ಇಲ್ಲ.
ನಮಗೂ ಸುಖ ಆಗೈತಿ.
ಯಾವ ರೀತಿ ಅಂದ್ರೂ ನಮ್ಗೆ ತೊಂದರೆ ಅಂತಕ್ಕಂಥದ್ದಿಲ್ಲ.
ಇಡೀ ನಮ್ಮ ದೇಶದ ಮಳೆ ಇರ್ಲಿಕ್ಕೂ ಆಗತ್ತೆ.
ಆನಂತರ ನಮ್ಮಲ್ಲಿ ವಿಶೇಷ ಅಂತಂದ್ರೆ ಈ ಗ್ರಾಮದ ದೇವತೆ ನಾವು ಉಡಿ ಲಕ್ಷ್ಮಮ್ಮಗೆ ನಾವು ಮಾಡಿಸಿದ್ವಿ ಅಂತಂದ್ರೆ ನಮ್ಮ ದೇಶದಾದ್ಯಂತ ಮಳೆ ಆಗ್ಲಿಕ್ಕೆ ನಮ್ಮ ಊರಿಗೆ ಮಾತ್ರ ಮಳೆ ಆಗೈತಿ, ನಮ್ಮ ಊರಿಗೆ ಮಾತ್ರ ಮಳೆ ತಪ್ಪಿಲ್ಲ, ಮಳೆ ತಪ್ಪಿಲ್ಲ.
ಅದಾರ ಹೆಸರು.
ಸಿದ್ದೇಶ್ವರ ಹಿರೇಮಠ, ಯರೇಹಂಚಿನಾಳ.